Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಇದು ಯಾವತ್ತಿನ ವ್ಲಾಗ್ ಅಂತ ಟೈಟಲ್ ತಮ್ಮನೆಲ್ಲೇ ಗೊತ್ತಾಗಿರುತ್ತೆ. ಇನ್ನು ಎಲ್ರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಸುಗ್ಗಿ ಸಂಕ್ರಾಂತಿಯ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಎಲ್ಲರೂ ಒಳ್ಳೆ ಮಾತಾಡೋಣ. ಇನ್ನು ಇವಾಗ ಎಲ್ಲ ಹೊಸ ಫಸಲು ಬರೋವಂಥದ್ದು, ಅಂದರೆ ಭತ್ತದ ಕೊಯ್ಲು ಬರೋವಂಥ ಟೈಮ್ ಇದು. ಸೊ ಹೇಗೆ ಎಲ್ಲ ಬೆಳೆಗಳು ಬರುತ್ತೋ ಸಮೃದ್ಧಿಯಾಗಿ, ಹಾಗೆ ಎಲ್ಲರೂ ಬಾಳಲ್ಲೂ ಸಮೃದ್ಧಿಯಿಂದ ತುಂಬಿರಲಿ ಅಂತ ಆಶಿಸ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಯೂಶ್ವಲಿ ಮಾಡೋದು ಹಬ್ಬ ಪೂಜೆ ವಾರಗಳಿದ್ದಾಗ ಫಸ್ಟಿಗೆ ಮಾಡೋವಂಥ ಕೆಲಸ ಬಂದು ರಂಗೋಲಿ ಹಾಕೋದೇನಲ್ವ. ಸೊ ಹಾಗಾಗಿ ರಂಗೋಲಿನ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಐದರಿಂದ ಮೂರು ಚುಕ್ಕಿ ರಂಗೋಲಿ, ಮೂರು ಸ್ಟೆಪ್ ಅಂದರೆ ಮೂರು ಲೈನ್ಸು ಐದು ಚುಕ್ಕಿನ ಇಟ್ಕೊಳ್ಬೇಕು. ನೆಕ್ಸ್ಟು ಎರಡು ಲೈನ್ಸ್ ಮೇಲ್ಗಡೆ ಮತ್ತು ಕೆಳಗಡೆ ಮೂರು ಚುಕ್ಕಿನ ಇಟ್ಕೊಂಡು, ಅಂದರೆ ಸ್ವಲ್ಪ ದೊಡ್ಡದಾಗೇ ಗೆರೆ ಹಾಕ್ಕೊಳ್ತಾ ಇದ್ದೀನಿ. ಬಟ್ ಐದರಿಂದ ಮೂರು ಚುಕ್ಕಿ ರಂಗೋಲಿ ಇದು. ಇನ್ನು ಇವತ್ತು ನಾರ್ಮಲಾಗಿ ಸಂಕ್ರಾಂತಿ ಆಗಿರೋದ್ರಿಂದ ಅದ್ರದ್ದು ಏನಿರುತ್ತೆ ಅದನ್ನೇ ಆಲ್ಮೋಸ್ಟ್ ನಾನು ರಂಗೋಲಿಗೆ ಹಾಕ್ತೀನಿ. ನೀವು ಯೂಶ್ವಲಿ ಮುಂಚೆಯಿಂದಲೂ ವ್ಲಾಗ್ಸ್ ನೋಡೋರ್ಗೆ ಗೊತ್ತಿರುತ್ತೆ, ನಾನು ರಂಗೋಲಿನ ಅವತ್ತಿನ ಅವತ್ತಿನ ಥೀಮ್ ಪ್ರಕಾರ ಅಂತ ಇಟ್ಕೊಂಡ್ಬಿಟ್ಟಿದ್ದೀನಿ, ಆ ರೀತಿ ರಂಗೋಲಿ ಹಾಕುವಂಥದ್ದು. ಇನ್ನು ಕಮಲ ಹೂವಿನ ಡಿಸೈನು ಹಾಕಿದ್ದೆ ಆ ರಂಗೋಲಿ ಜೊತೆಗೆ. ಇನ್ನು ಜೊತೆಗೆ ಕಬ್ಬನ್ನ ಬಿಡಿಸ್ತಾ ಇದೆ. ಕಬ್ಬು ಫೇಮಸ್ ಅಲ್ವಾ, ಇದರಲ್ಲಿ ಗಾಳಿಪಟ, ಕಬ್ಬು, ಹಸು ಎಲ್ಲವುದು ಕೂಡ ತುಂಬ ಮೇಯ್ನ್ ಕ್ಯಾರೆಕ್ಟರ್ ಅಲ್ವಾ. ಸೊ ಹಾಗಾಗಿ ಅದಕ್ಕೋಸ್ಕರ ಅದನ್ನೆಲ್ಲ ಹಾಕ್ತಾಯಿದೆ. ಇನ್ನು ಪೊಂಗಲ್ ಮಡಕೆ, ನಮ್ಮಲ್ಲೇನು ಮಡಕೆ ಇಟ್ಟು ಪೊಂಗಲ್ ಮಾಡಲ್ಲ, ತಮಿಳ್ನಾಡು ಸೈಡ್ ಮಾಡ್ತಾರೆ. ಬಟ್ ಆದ್ರೂ ಕೂಡ ಮಡಕೆ ಇಟ್ಟು ಮಾಡದೇ ಇದ್ದರು ಆ ಮಡಕೆ ಪೊಂಗಲ್ದು ಮಡಕೆ ಮಾಡಲೇಬೇಕು. ಇನ್ನು ಕಬ್ಬಿಗೆ ಗರಿಗಳು ಜಾಸ್ತಿ ಹಾಕ್ತೆ, ಅದಾದಮೇಲೆ ಗೊತ್ತಾಯಿತು ಪೊಂಗಲ್ ಮಡಕೆಗೆ ಜಾಗನೇ ಅಂದರೆ ತುಂಬಿ ಸುರಿಯೋ ಪೊಂಗಲ್ಗೆ ಜಾಗನೇ ಸಾಕಾಗ್ತಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಒಂದು ಗರಿನ ತೆಗೆದೇ ಹಾಕ್ಬಿಟ್ಟೆ. ಅದನ್ನು ತೆಗ್ದಾಕ್ಬಿಟ್ಟು ರಂಗೋಲಿ ಹಾಕ್ತಾಯಿದ್ದೆ. ಅಂದರೆ ಏನೇ ತಪ್ಪಾದ್ರೂ ಸರಿ ಮಾಡ್ಕೊತೀನಿ ಅಂತ ರಂಗೋಲಿ ಹಾಕೋದು ಕಲ್ತ್ಕೊಂಡ್ರೆ ಹೆಂಗೋ ಪರ್ಫೆಕ್ಟಾಗಿ ಕಾಣೋ ಥರ ರಂಗೋಲಿ ಹಾಕ್ಬೋದು ಅಂತ ಅಂದ್ಕೊಳ್ಬೋದು. ಫಸ್ಟ್ ಏನಾದರೂ ನಾನು ಈ ರೀತಿ ರಂಗೋಲಿ ಹಾಕಬೇಕಾದ್ರೆ ಈ ಥರ ಆದರೆ ಮತ್ತೆ ಪೂರ್ತಿ ಎಲ್ಲದನ್ನು ತೆಗೆದು ಮತ್ತೆ ಹೊಸ್ದಾಗಿ ಚುಕ್ಕಿ ಇಟ್ಟು ರಂಗೋಲಿ ಹಾಕ್ತಿದ್ದೆ. ಬಟ್ ಇಲ್ಲ, ಇವಾಗ ಓಕೆ ಬರುತ್ತೆ ನನಗೂ, ಎಲ್ಲಿ ತಪ್ಪಾದ್ರೂ ಅದನ್ನು ಸರಿ ಮಾಡ್ಕೊಳ್ಳೋದು ಬರುತ್ತೆ ಅನ್ನೋ ರೀತಿ ಆಗಿದೆ. ಸೊ ಹಾಗಾಗಿ ಆ ಗರಿನ ತೆಗೆದುಬಿಟ್ಟು ನೆಕ್ಸ್ಟು ಆ ಪೊಂಗಲ್ ಮಡಿಕೆನ ಬರೆದಿದ್ದಾಯಿತು. ಇನ್ನು ಹಸುನ ಗೋಮಾತೆನ ಹಾಕ್ತಾಯಿದ್ದೀನಿ. ಇನ್ನು ಅದ್ರ ಜೊತೆಗೆ ಯೂಶ್ವಲಿ ಪಟಾರ ಆರಿಸೋದಿರುತ್ತಲ್ವ, ಅದನ್ನು ಕೂಡ ಹಾಕೋಣ ಅಂತ ಹಾಕಿ ಕಂಪ್ಲೀಟ್ ಮಾಡಿ ಕಲರ್ ಹಾಕೋದು ಯಾವುದನ್ನು ತೋರ್ಸೋದಕ್ಕೆ ಹೋಗಿಲ್ಲ, ತುಂಬ ಲೇಟ್ ಆಗುತ್ತೆ, ಲೆಂತಿ ಆಗುತ್ತೆ ವೀಡಿಯೋ ಅಂತ ಹೇಳಿಬಿಟ್ಟು ಕಲರ್ ಫಿಲ್ ಮಾಡೋದು ತೋರಿಸಲಿಲ್ಲ, ಹಾಗೆ ಹಾಕಿದ್ದೀನಿ. ಇನ್ನು ಕೆಮ್ಮಣ್ಣೊಂದು ಮಡಿಕೆ ಯೂಶ್ವಲಿಗೆ ಪ್ರತಿ ವರ್ಷ ಆಗ್ತಿದೆ, ಬಟ್ ಆದರೆ ಈ ಸರಿ ನಾನು ಓಡಾಡಬೇಕಾದ್ರೆ ನೋಡಿದೆ ವೈಟ್ ಕಲರ್ ಮಡಿಕೆಗೆ ಪಿಂಕ್ ಕಲರಲ್ಲಿ ವರ್ಕ್ ಮಾಡಿರೋದಿರ್ತಿತ್ತು. ಸೊ ಹಾಗಾಗಿ ಅದನ್ನೇ ಹಾಕೋಣ ಅಂತ ಹೇಳ್ಬಿಟ್ಟು ಈ ರೀತಿ ಮಡಿಕೆನ ಅಲಂಕಾರ ಮಾಡಿ ರೆಡಿ ಮಾಡಿದ್ದೆ. ಇನ್ನು ಸಂತನೂ ಡ್ಯೂಟಿಗೆ ಹೋಗ್ತಾಯಿದ್ರು, ಅವರಿಗೆ ಬೆಳಗ್ಗೆನೇ ಡ್ಯೂಟಿ ಇತ್ತು, ಸ್ಪೆಷಲ್ ಡ್ಯೂಟಿ ಇತ್ತು. ಸರಿ ಆಯಿತು ಹೊರಡ್ತೀನಿ ಅಂತ ಹೊರಡ್ತಾಯಿದ್ರು. ಸಂತು ಬೇಜಾರು ಮಾಡ್ಕೊಂಡು ಹೋಗ್ತಾಯಿದ್ರು, ಹಬ್ಬದ ದಿನ ಹೋಗಬೇಕು, ಮಕ್ಕಳು ಹೊಸ ಬಟ್ಟೆ ಹಾಕೊಳ್ಳೋದು ನೋಡೋದಕ್ಕಾಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೊಂಡು ಹೋಗ್ತಾಯಿದ್ರು. ಇನ್ನೇನು ಮಾಡೋಕ್ಕಾಗಲ್ಲ, ಅವ್ರಿಗೂ ಬೇಜಾರು ನನಗೂ ಬೇಜಾರು. ಹಬ್ಬಗಳಲ್ಲಿ ಮನೆಯಲ್ಲಿ ಎಲ್ಲರೂ ಇದ್ದ ಜೊತೆಗೆ ಹಬ್ಬ ಮಾಡಿದಾಗ ಚೆನ್ನಾಗಿರುತ್ತೆ. ಇರ್ತಾರೆ ಹಂಗಂತ ತೀರಾ ಯಾವಾಗಲೂ ಇರಲ್ಲ ಅಂತಲ್ಲ, ಕೆಲವೊಮ್ಮೆ ಮಾತ್ರ ಆದಷ್ಟು ಕಮ್ಮಿನೇ ಸೆಲೆಬ್ರೇಟ್ ಮಾಡೋ ಅಂಥ ಹಬ್ಬಗಳು ಬಂದುಬಿಟ್ರೆ. ಈ ಹಬ್ಬದಲ್ಲಿ ಅಂಥ ಸೆಲೆಬ್ರೇಷನ್ ಇರ್ತಾಯಿರಲಿಲ್ಲ, ಬಟ್ ಇರ್ತಿದ್ರು. ಆದರೆ ಇವತ್ತೇನೋ ಕೆಲಸ ಇದೆ ಅಂತ ಹೇಳಿಬಿಟ್ಟು ಅವ್ರಿಗೆ ಡ್ಯೂಟಿ ಕರಿತಿದ್ರು. ಸರಿ ಆಯಿತು ಅಂತ ಹೇಳಿ ಅವರು ಕೂಡ ಹೊರಟರು. ಇನ್ನು ನಾನು ಕೂಡ ಹಬ್ಬದ ಕೆಲಸಗಳು ಮಾಡಬೇಕಲ್ವ, ಸೊ ಫ್ರೆಶ್ ಅಪ್ ಆಗಿ ಬಂದು ನಾನು ಕೂಡ ಅಡುಗೆಗಳನ್ನ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ಯೂಶ್ವಲಿ ಸಂಕ್ರಾಂತಿ ಹಬ್ಬದಲ್ಲಿ ಮಾಡೋದು ಪೊಂಗಲೇ. ಒಂದೊಂದು ಕಡೆ ಒಂದೊಂದು ಸಂಪ್ರದಾಯಗಳಿರುತ್ತೆ. ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ಏನೋ ಒಂದು ಮಾಡ್ತಿದ್ರು, ನಮಗೆ ನೆನಪೇ ಇಲ್ಲ ಹೇಗೆ ಹಬ್ಬ ಮಾ ಅಂದರೆ ಈ ಅಡುಗೆ ಮಾಡ್ತಿದ್ರು ಅಂತ. ಬಟ್ ನಾನು ಮದುವೆ ಆದಮೇಲೆ ಪ್ರತಿಯೊಂದೂ ಈ ಹಬ್ಬಕ್ಕೆ ಇದೇ ಮಾಡಬೇಕು, ಈ ಹಬ್ಬಕ್ಕೆ ಇದೇ ಮಾಡಬೇಕು, ಯಾವ ಹಬ್ಬಕ್ಕೆ ಯಾವುದನ್ನು ಮಾಡ್ಬೇಕು ಅದನ್ನೇ ಮಾಡಬೇಕು ಅಂತ ನೋಡ್ತೀನಿ. ಗೊತ್ತಿಲ್ಲದೆ ಇರೋ ಟೈಮಲ್ಲಿ ನನಗೆ ಏನು ಬರುತ್ತೆ ಅದನ್ನು ಮಾಡ್ತೀನಿ. ಬಟ್ ಈ ಹಬ್ಬದಲ್ಲಿ ಇಂಥದ್ದು ಮಾಡಬೇಕು ಅಂತ ಗೊತ್ತಿದ್ದರೆ ನಾನು ಅದೇ ಅಡುಗೆಗಳನ್ನ ಮಾಡೋದು. <clears throat> ಏನು ಪೊಂಗಲ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಅಕ್ಕಿ ಮತ್ತು ಬೇಳೆನ ನೆನೆದಕ್ಕೆ ಹಾಕಿದ್ದೆ. <clears throat> ಅಂದರೆ ಸ್ನಾನ ಮುಗಿಸ್ಕೊಂಡು ಬಂದಾದಮೇಲೆ, ಅಂದರೆ ನೈವೇದ್ಯಕ್ಕೆ ಇಡ್ತೀನಲ್ವ, ಸ್ನಾನ ಮುಗಿಸ್ಕೊಂಡೆ ಮಾಡಬೇಕಲ್ವ, ಸ್ನಾನ ಮುಗಿಸ್ಕೊಂಡು ಬಂದು ತುಪ್ಪ ಇರಲಿಲ್ಲ ಪೊಂಗಲ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು, ಹಾಗಾಗಿ ಅದನ್ನು ತುಪ್ಪ ಮಾಡೋದಕ್ಕೂ ಮುಂಚೆ ಫಸ್ಟಿಗೆ ರೈಸ್ನ ನೆನೆಯೋದಕ್ಕೆ ಹಾಕಿ ಅಕ್ಕಿ ಮತ್ತು ಬೇಳೆ ಎರಡನ್ನೂ ನೆನೆಯೋದಕ್ಕೆ ಹಾಕಿದ್ದೆ. ಫಸ್ಟು ಖಾರ ಪೊಂಗಲ್ಗೆ ಬೇಯೋದಕ್ಕೆ ಅಂತ ಹೇಳಿಬಿಟ್ಟು ಕುಕ್ಕರನ್ನೆಲ್ಲ ಹಾಕಿಟ್ಟಿದ್ದೀನಿ. ಅದು ಅವರೆಕಾಯಿ ಪೊಂಗಲ್ ಮಾಡೋಣ ಅಂತ ಹೇಳಿಬಿಟ್ಟು, ಇನ್ನು ಜೊತೆಗೆ ಕಡಲೆಕಾಯಿ, ಗೆಣಸು, ಅವರೆಕಾಯಿ ಎಲ್ಲ ಅದನ್ನು ಅದನ್ನು ಒಂದು ಸೈಡ್ ಬೇಯೋದಕ್ಕೆ ಅಂತ ಅದನ್ನು ಕೂಡ ಎತ್ತಿಟ್ಟಿದ್ದೀನಿ. ಇನ್ನು ಪೊಂಗಲ್ಗೆ ಸ್ವೀಟ್ ಪೊಂಗಲ್ ಮಾತ್ರ ಈ ರೀತಿ ಮಾಡಿದ್ರೆ ಸಿಕ್ಕಾಪಟ್ಟೆ ಟೇಸ್ಟ್ ಚೆನ್ನಾಗಿರುತ್ತೆ. ದೇವಸ್ಥಾನದಲ್ಲಿ ಕೊಡ್ತಾರಲ್ಲ ಆ ರೀತಿ ಟೇಸ್ಟ್ ಬರುತ್ತೆ, ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಅಂದರೆ ಫಸ್ಟಿಗೆ ನಾನು ಹಾಲನ್ನ ಇಟ್ಟಿದ್ದೀನಿ. ಯೂಶ್ವಲಿ ನಾನು ಹಾಲು ಹಾಕಿ ಮಾಡ್ತಾಯಿರಲಿಲ್ಲ ಪೊಂಗಲ್, ಬಟ್ ಆ ಹಾಲು ಹಾಕಿ ಮಾಡಿದ್ರೆ ಎಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ಗೊತ್ತಾ. ಆಮೇಲೆ ಈ ಥರ ಓಪನ್ ಪ್ಯಾನಲ್ಲಿ ಇಟ್ಕೊಂಡು ಮಾಡಿದ್ರೆ ಇನ್ನೂ ಟೇಸ್ಟ್ ಸಖತ್ತಾಗಿರುತ್ತೆ ಮಾತ್ರ. ನನಗೆ ಅದು ಅನ್ನಿಸ್ತು. ಇನ್ನು ಫಸ್ಟಿಗೆ ನಾನು ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸಷ್ಟು ಹಾಲು, ಮೂರು ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಅಂದರೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಇರಬೇಕು, ತೆಳುವಾಗಿರಬೇಕು ಪೊಂಗಲ್ ಅಂತ ಹೇಳಿಬಿಟ್ಟು ಒಂದು ಗ್ಲಾಸ್ ಹಾಲಿಗೆ ಮೂರು ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಇನ್ನು ಅದಕ್ಕೆ ತೊಗರಿ ಸಾರಿ ತೊಗರಿಬೇಳೆ ಅಲ್ಲ, ಹೆಸರು ಬೇಳೆ ಒಂದು ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಒಂದೂವರೆ ಕಪ್ಪಷ್ಟು ರೈಸ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದು ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಸ್ಮ್ಯಾಶ್ ಆದರೆ, ಹದವಾಗಿ ಬೆಂದಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಓಪನ್ ಇಟ್ಟು ಮಾಡ್ತಾಯಿರೋದು. ನೀನು ಪೊಂಗಲ್ ಪಾತ್ರೆಯಲ್ಲಿ ಮಾಡ್ತಾರಲ್ಲ ತಮಿಳ್ನಾಡು ಸೈಡಲ್ಲೆಲ್ಲ ಆ ರೀತಿ. ಇನ್ನು ಅದನ್ನು ಬೇಯೋದಕ್ಕೆ ಇಟ್ಟಿದ್ದೀನಿ, ಅದು ಸ್ವಲ್ಪ ಬೇಯ್ತಾ ಇದೆ. ಅದೇ ಟೈಮಲ್ಲಿ ಒಂದು ಸ್ಪೂನಷ್ಟು ತುಪ್ಪನೂ ಹಾಕಿದ್ದೆ. ಒಂದು ಮುಕ್ಕಾಲು ಭಾಗ ರೈಸ್ ಹಾಕ್ತಿದ್ದಾಗೆ ಅದಕ್ಕೆ ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಮುಂಚೆನೇ ಹಾಕ್ಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ಬೆಂದಮೇಲೆ ತುಪ್ಪ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಇನ್ನು ನೆಕ್ಸ್ಟಿಗೆ ಸ್ವೀಟ್ನೆಸ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಬೆಲ್ಲನ ನೋಡಿ ಕುಟ್ಕೊಂಡು ನಾನು ನೀರು ಹಾಕ್ಬಿಟ್ಟು ಅದನ್ನು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇಲ್ಲಾಂದರೆ ನೀವು ಪೌಡರ್ ಬೆಲ್ಲ ಬರುತ್ತಲ್ಲ, ಅದೇ <clears throat> ನಾಟಿ ಸಕ್ಕರೆ, ನಾ ಸಕ್ಕರೆ ಸಾರಿ ನಾಟಿ ಬೆಲ್ಲ, ಪೌಡರ್ ಬೆಲ್ಲ, ಅದನ್ನು ಬೇಕಿದ್ರೂ ಯೂಸ್ ಮಾಡ್ಬೋದು. ನಾನು ಎರಡನ್ನೂ ಮಿಕ್ಸ್ ಮಾಡಿ ಯೂಸ್ ಮಾಡ್ಕೊತೀನಿ. ಫಸ್ಟಿಗೆ ನೀರು ಹಾಕ್ಕೊಂಡು ಅದನ್ನು ಪಾಕ ಮಾಡಿಕೊಂಡು ಕುದೀತಾ ಇರೋ ಅನ್ನ, ಅಂದರೆ ಪೂರ್ತಿ ಅನ್ನ ಬೇಳೆ ಬೆಂದಿರಬೇಕು. ಬೆಲ್ಲ ಹಾಕಿದ್ಮೇಲೆ ಅನ್ನ ಬೇಳೆ ಸ್ವಲ್ಪನೂ ಬೇಯಲ್ಲ, ಅಕ್ಕಿನೂ ಬೇಯೋದಿಲ್ಲ, ಬೇಳೆನೂ ಬೇಯೋದಿಲ್ಲ. ಸೊ ಹಾಗಾಗಿ ಚೆನ್ನಾಗಿ ಅನ್ನ ಬೆಂದಿದ್ದಾದಮೇಲೆ ನಾನು ಏನು ಬಾ ಬೇಯಿಸಿಟ್ಕೊಂಡಿದ್ದೆ ಬೆಲ್ಲ ಅದನ್ನು ಸೋಸಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ನಾನು ಸ್ವಲ್ಪ ಅದೇ ಬೆಲ್ಲದ ಪೌಡರ್ನು ಕೂಡ ಹಾಕ್ಕೊಂಡಿದ್ದೀನಿ, ಕಲರ್ ಚೆನ್ನಾಗಿ ಬರುತ್ತೆ ಪೊಂಗಲಲ್ಲಿ ಅಂತ ಹೇಳಿಬಿಟ್ಟು. ಇನ್ನು ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡೋ ಟೈಮಲ್ಲಿ ಸ್ವಲ್ಪ ಚೆಲ್ತು, ಅರ್ಜೆಂಟಲ್ಲಿ ಮಿಕ್ಸ್ ಮಾಡೋಕ್ಕೆ ಹೋದೆ, ಅದಕ್ಕೋಸ್ಕರ. ಇನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ಕುದಿಸ್ಕೊಳ್ಬೇಕು. ಇನ್ನು ಅದ್ರ ಜೊತೆಗೆ ಏಲಕ್ಕಿನೂ ಕುಟ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಅದು ಕೂಡ ವಿಡಿಯೋ ಕ್ಲಿಪ್ಪಿಂಗ್ ಇಲ್ಲಿ ಮಿಸ್ ಆಗಿದೆ, ಕೆಲವೊಂದು ವಿಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಹೇಳ್ತಾ ಇದ್ದೀನಿ, ಸೊ ಸಾರಿ. ನೆಕ್ಸ್ಟಿಗೆ ಒಂದು ಪಾತ್ರೆಯಲ್ಲಿ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಫ್ರೆಶ್ಶಾಗಿ ಕಾಯಿಸಿದ್ದು ಹಾಗೆ ಗಮ್ ಅಂತಾಯಿತು, ಚೆನ್ನಾಗಿತ್ತು ತುಪ್ಪನೂ ಕೂಡ. ಏನು ಅದು ಬಿಸಿ ಆದಮೇಲೆ ಗೋಡಂಬಿ ನಿಮ್ಗೆ ಎಷ್ಟು ಇಷ್ಟ ಬರುತ್ತೆ ಅಷ್ಟು, ಜಾಸ್ತಿನಾದರೂ ಹಾಕ್ಕೊಳ್ಳಿ ಕಮ್ಮಿನಾದರೂ ಹಾಕ್ಕೊಳ್ಳಿ. ಅದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಒಂದಷ್ಟು ಚೆನ್ನಾಗಿ ಕಲರ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಕಲರ್ ಚೆನ್ನಾಗಿ ಚೇಂಜ್ ಆದರೆ ಅದರಲ್ಲೂ ಕೂಡ ಅಂದರೆ ಏನು ಪೊಂಗಲ್ಗೆ ಹಾಕಿದಾಗ್ಲೂ ಅದು ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಸ್ವಲ್ಪ ಕಲರ್ ಎಲ್ಲ ಚೇಂಜ್ ಆಗಿದೆ ಅಂದಾಗ ದ್ರಾಕ್ಷಿನ ಹಾಕ್ಕೊಂಡು ಲೈಟಾಗಿ ಫ್ರೈ ಮಾಡಿ ತೆಗೆದು ಪೊಂಗಲಲ್ಲಿ ಹಾಕ್ಬಿಡ್ತೀನಿ. ಅಂದರೆ ನನಗೆ ದ್ರಾಕ್ಷಿ ಜಾಸ್ತಿ ಫ್ರೈ ಆಗಿಬಿಟ್ಟು ಫ್ಲಫಿಯಾಗಿ ಮತ್ತು ಉಬ್ಬಿದ್ದೆಲ್ಲ ಕಮ್ಮಿ ಆದ ತಕ್ಷಣ ಹುಳಿ ಹುಳಿ ಅನಿಸುತ್ತೆ, ಅದಕ್ಕೋಸ್ಕರ ನಾನು ಅದನ್ನು ಜಾಸ್ತಿ ಫ್ರೈ ಮಾಡಲ್ಲ, ಹಾಗೆ ಹಾಕಿ ಮಿಕ್ಸ್ ಮಾಡಿ ಪೊಂಗಲಲ್ಲಿ ಹಾಕ್ಕೊಳ್ಳೋದು ಅಷ್ಟೇ. ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ದೇವಸ್ಥಾನದಲ್ಲಿ ತಿಂದಿದ್ದ ಟೇಸ್ಟೇ ಇತ್ತು. ಇದ್ರ ಜೊತೆ ಸ್ವಲ್ಪ ಪಚ್ಚಕರ್ಪೂರ ಹಾಕ್ಬಿಟ್ರೆ ಇನ್ನೂ ಪಕ್ಕ ದೇವಸ್ಥಾನದಲ್ಲಿ ಮಾಡಿರೋ ಥರನೇ ಇರುತ್ತೆ, ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಮಿಸ್ ಮಾಡ್ದೇ ಟ್ರೈ ಮಾಡಿ. ಇನ್ನು ನೆಕ್ಸ್ಟಿಗೆ ಪೊಂಗಲೆಲ್ಲ ಮಾಡಿ ಮುಗಿಸಿದ್ದಾಯಿತು. ಅಡುಗೆ ಎಲ್ಲ ಮಾಡಿ ಮುಗಿಸಿ ಇನ್ನು ಎಳ್ಳು ಬೆಲ್ಲ ಪ್ರಿಪೇರ್ ಮಾಡಬೇಕಲ್ವ, ಅದನ್ನು ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಹಬ್ಬ ಅಂದರೆ ಮೇಯ್ನ್ ಮಾಡಬೇಕಾಗಿರೋವಂಥದ್ದೇ ಎಳ್ಳು ಬೀರು. ಸೊ ಅದನ್ನು ಮಾಡ್ತಾಯಿದ್ದೀನಿ. ಎಳ್ಳು ಮತ್ತು ನಾವು ಅದನ್ನು ಜೀರಿಗೆ ಪೆಪ್ಪೆ ಅಂತೀವಿ, ಯಾರೇನಂತಾರೆ ಗೊತ್ತಿಲ್ಲ. ಇನ್ನು ಬೆಲ್ಲ ಸಪ್ರೇಟ್ ಸಪ್ರೇಟ್ ಇಟ್ಟಿದ್ದೀನಿ. ಊರಿಂದ ತಂದಿದ್ದು ಈ ಕಲರ್ ಇತ್ತು, ಇಲ್ಲೇ ಸ್ವಲ್ಪ ತರಿಸಿದ್ದೆ ಸಾಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅದು ಒಂಥರ ಬ್ರೌನ್ ಕಲರ್ ಇತ್ತು. ಸೊ ಹಾಗಾಗಿ ಸಪ್ರೇಟ್ ಕಟ್ ಮಾಡಿ ಅದನ್ನು ಹಾಗೆ ಒಣಗಿಸಿದ್ದೆ. ಯಾವುದ್ರಲ್ಲಿ ಒಣಗಿಸಿದ್ದೆ ಅದೇ ಅದೇ ಪ್ಲೇಟಲ್ಲಿ ಹಾಗೆ ಇಟ್ಟಿದ್ದೀನಿ. ಇನ್ನು ಜೊತೆಗೆ ಎಳ್ಳು ಹುರ್ಗಡ್ಲೆ ಎಲ್ಲದನ್ನು ಹುರ್ಕೊಂಡಿದ್ದೆ, ಎಳ್ಳನ್ನ ಹುರಿದಿದ್ದೆ, ಹುರ್ಗಡ್ಲೆ ಹುರ್ಗಡ್ಲೆ ಸಾರಿ ಹುರ್ಗಡ್ಲೆ ಎಲ್ಲ ಕಡಲೆ ಬೀಜನ ಹುರಿದು ಸಿಪ್ಪೆನ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಎಲ್ಲದನ್ನು ಒಂದೊಂದನ್ನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಚೆನ್ನಾಗಿ ಒಣಗಿದರೆ ನಾವು ಎಷ್ಟು ದಿನ ಇಟ್ಟರೂ ಕೂಡ ಹಾಳಾಗೋದಿಲ್ಲ, ಚೆನ್ನಾಗೇ ಇರುತ್ತೆ. ನಾವು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿಲ್ಲ, ಮೆತ್ತೆ ಮೆತ್ತೆ ಇದೆ ಅಂದರೆ ಬೇಗ ಬೇಗ ಅದು ಒಂಥರ ಸ್ಮೆಲ್ ಬಂದಂಗೆ ಆಗಿಬಿಟ್ಟಿರುತ್ತೆ. ಎಳ್ಳನ್ನು ಕೂಡ ಹುರಿದಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಇವಾಗ ಎಲ್ಲದನ್ನು ಹಾಕ್ತೆ. ಈ ಜೀರಿಗೆ ಪೆಪ್ಪಿ ಜೊತೆ ಗುಂಡು ಗುಂಡಕ್ಕೆ ಇನ್ನೊಂದು ಚಾಕ್ಲೇಟ್ ಬರೋದು, ಅದನ್ನು ತರೋದಕ್ಕೆ ಹೇಳಿದ್ದೆ, ಬಟ್ ಸಂತು ಅದನ್ನು ತಂದಿರಲಿಲ್ಲ. ಸರಿ ಆಯಿತು, ಯಾವುದಿದೆ ಅದನ್ನೇ ಹಾಕ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೆ. ಕೊಬ್ಬರಿ ಎಲ್ಲ ತಳದಲ್ಲಿ ಉಳ್ಕೊಂಡ್ಬಿಟ್ಟಿದ್ವು. ಮಿಕ್ಸ್ ಮಾಡಿದ್ರು ನಾನು ಎಲ್ಲಿ ಕೊಬ್ಬರಿನೇ ಕಾಣಿಸ್ತಾ ಇಲ್ಲ, ಅಷ್ಟೊಂದು ಕೊಬ್ಬರಿ ಕಟ್ ಮಾಡಿದ್ನಲ್ಲ, ಹತ್ತು ಕೊಬ್ಬರಿ ಕಟ್ ಮಾಡೋನು ಕೊಬ್ಬರಿ ಕಾಣಿಸ್ತಾ ಇಲ್ವಲ್ಲ ಅಂದ್ಕೊಳ್ತಾ ಇದ್ದೆ. ಬಟ್ ಲಾಸ್ಟು ಕೆಳಗಡೆ ಹೋಗಿ ಕೂತಿದ್ವು. ಇನ್ನು ಸರಿ ಆಯಿತು ಅಂದ್ಬಿಟ್ಟು ಎಲ್ಲ ಅಡುಗೆನೂ ರೆಡಿ ಮಾಡಿ ಪ್ರಿಪೇರ್ ಮಾಡಿದೆ.
ಇಲ್ಲಿ ಗೆಣಸು ಮತ್ತು ಅವರೆಕಾಯಿ ಕಡಲೆಕಾಯಿ ಜೊತೆಗೆ ಇದು ಸಾಂಬಾರು. ಇಲ್ಲಿ ಒಂದು ನಿಮಿಷ ತೋರಿಸ್ತೀನಿ. ಇಲ್ಲಿ ಅವರೆಕಾಳು ಆಲೂಗಡ್ಡೆ ಹಾಕಿ ಸಾಂಬಾರು ರೆಡಿಯಾಗಿದ್ದಾಯಿತು. ಜೊತೆಗೆ ಇಲ್ಲಿ ಇದು ಪೊಂಗಲ್ ಆರೋಗಿದೆ, ಬಿಸಿ ಬಿಸಿ ಪೊಂಗಲ್ ಅಲ್ಲ, ಆರೋಗಿರೋ ಪೊಂಗಲ್ ಜೊತೆಗೆ ಸ್ವೀಟ್ ಪೊಂಗಲ್. ಇದು ಬಿಸಿ ಇಲ್ಲ, ಮಿಕ್ಸ್ ಮಾಡಿದ್ರೆ ಸರಿ ಹೋಗುತ್ತೆಲ್ಲ. ಮೇಲಿಂದ ನೋಡೋಕ್ಕೆ ಹಂಗೆ ಕಾಣಿಸ್ತಾ ಇರುತ್ತೆ. ಎಲ್ಲ ರೆಡಿಯಾಗಿದ್ದ. ಇನ್ನು ಹಾಗೆ ನಾನು ಕೂಡ ರೆಡಿ ಆಗಿದ್ದಾಗಿದೆ. ಇವಾಗ ಪೂಜೆ ಮಾಡಬೇಕು, ದೇವರಿಗೆ ಹೂವು ಮಾಡಿಸ್ಬಿಟ್ಟು ಪೂಜೆ ಮಾಡಿ ಮುಗಿಸ್ತೀನಿ. ಇನ್ನು ನಾನು ಹಾಕೊಂಡಿರೋದು ಬಂದು ಹೊಸ ಸೀರೆನೇ. ಮಕ್ಳಿಬ್ರು ಎದ್ದಿಲ್ಲ, ನಾನು ರೆಡಿಯಾಗಿ ನಿಂತಿದ್ದೀನಿ. ಎದ್ದಿಲ್ಲ ಅಲ್ಲ, ಸಾನು ಎದ್ದು ಓದ್ಕೊಂತಿದ್ದಾಳೆ, ಬಟ್ ಸ್ನಾನ ಮಾಡಿ ರೆಡಿ ಆಗಿಲ್ಲ. ಕನುಷ್ ಇನ್ನ ತಾಚಿ ಮಾಡಿದ್ದಾಳೆ, ಹಾಗಾಗಿ ಅವರಿಬ್ರು ಎಬ್ಸ್ಬೇಕು. ಬಟ್ ನಾನು ಪೂಜೆ ಅಂದರೆ ರೆಡಿ ಮಾಡಬೇಕು, ಬಟ್ ಪೂಜೆ ಮುಗಿಸ್ಬಿಡ್ತೀನಿ ನಾನು. ಪೂಜೆ ಮಾಡಿ ಮುಗಿಸ್ಬಿಟ್ಟು ಅವರಿಬ್ರು ರೆಡಿ ಮಾಡ್ತೀನಿ. ಇನ್ನು ಈ ಸೀರೆ ಬಂದು ನಾನು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ದು. ಈ ಬಿಗ್ ಬಿಲಿಯನ್ ಡೇ ಬರುತ್ತಲ್ಲ, ಆ ಟೈಮಲ್ಲಿ ಆರ್ಡರ್ ಮಾಡ್ಕೊಂಡಿದ್ದೆ. ಆ ಸೀರೆನ ಹಾಕೊಂಡಿದ್ದೀನಿ. ಇನ್ನು ಅದ್ರ ಜೊತೆಗೆ ಇವತ್ತು ಹಾಕಿರೋ ಬ್ಲೌಸ್ ಬಂದು ನಾನೇ ಸ್ಟಿಚ್ ಮಾಡಿರೋದು. ತೀರಾ ಪರ್ಫೆಕ್ಟ್ ಅಂತಲ್ಲ, ತೀರಾ ಚೆನ್ನಾಗಿಲ್ಲ ಅಂತಲ್ಲ, ಓಕೆ, ನಾ ನನಗೆ ಸ್ವಲ್ಪ ಪರವಾಗಿಲ್ಲ ಅನ್ನೋ ಥರ ಸ್ಟಿಚ್ ಮಾಡಿದ್ದೀನಿ. ಇದು ನಾನ್ನೂರ ಅರವತ್ತೈದು, ನಾನ್ನೂರ ಐನೂರು ಒಳಗಡೆ ಸೀರೆ ತೊಗೊಂಡಿದ್ದು ಇದು. ಸೊ ಹಾಗಾಗಿ ನಾನೇ ಸ್ಟಿಚ್ ಮಾಡೋಣ, ಬೇಡ ಕೊಡೋದು ಎಲ್ಲಿ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಓಕೆ, ಕಂಫರ್ಟಬಲ್ ಇದೆ, ನನಗೆ ಹಾಕೊಳ್ಳೋದಕ್ಕೆ ಕಂಫರ್ಟಬಲ್ ಅನಿಸ್ತಿದೆ. ಸೀರೆನೂ ಕೂಡ ವೆಯ್ಟ್ಲೆಸ್ ಇದೆ, ತೀರಾ ಚೆನ್ನಾಗೈತೆ ಒಂಥರ. ಈ ಥರ ಸೀರೆ ಉಟ್ರೆ ಬೆಳಗಿನ ಸಂಜೆವರೆಗೂ ಹಾ ಸೀರೆ ಹಾಕಿದೀವಿ ಅನ್ನೋ ಫೀಲೇ ಬರಲ್ಲ, ಆ ಥರ ಚೆನ್ನಾಗಿರುತ್ತೆ. ಇನ್ನು ಏನೋ ಹೊರಗಡೆ ಡೋಲು ಪಿ ಪಿ ಎಲ್ಲ ಕೇಳಿಸ್ತಾ ಇದೆ, ಏನೋ ಸೌಂಡು ಗೊತ್ತಿಲ್ಲ ಅದು. ಏನು ಇವಾಗ ದೇವ್ರಿಗೆ ಏನೂ ರೆಡಿ ಮಾಡಿಲ್ಲ, ಅಂದರೆ ನೈವೇದ್ಯಕ್ಕೆ ರೆಡಿ ಆಗಿರೋದಷ್ಟೇ. ಇನ್ನು ಇವಾಗ ಹೂವು ಮುಡಿಸಿ ಎಲ್ಲದನ್ನು ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡಿ ಮುಗಿಸ್ಬಿಡೋಣ ಬನ್ನಿ. ಪೂಜೆ ಮಾಡಿ ಮುಗಿಸ್ಬಿಟ್ಟು ನಾನು ಹೊಟ್ಟೆಗೆ ತಿಂತೀನಿ, ಲೇಟ್ ಆಗಿಬಿಡುತ್ತೆ, ಬೇಗ ಎದ್ದಿರೋದು ಕುತ್ಕೊಟ್ಟೆ ಹಶ್ವಾಗ್ತಾ ಇರುತ್ತೆ. ಸೊ ಬೇಗ ಬೇಗ ಮಾಡಿ ಮುಗಿಸ್ಬಿಡೋಣ ಇವತ್ತು.
ಇನ್ನು ಪೂಜೆಗೆಲ್ಲ ರೆಡಿ ಮಾಡಿದ್ದೆ, ನೈವೇದ್ಯಕ್ಕೂ ಕೂಡ ದೇವ್ರ ಹತ್ರ ತೊಗೊಂಡೋಗಿ ಇಟ್ಟಿದ್ದೆ. ಅಷ್ಟರಲ್ಲಿ ನಮ್ಮ ಮನೆಗೆ ಕಾರ್ ಕ್ಲೀನ್ ಮಾಡೋ ತಾತ ಬಂದರು. ಅಂದರೆ ನಮ್ಮ ಮನೇಲಿ ಏನು ಕಾರ್ ಕ್ಲೀನ್ ಮಾಡೋದು ಅಂತಲ್ಲ, ಅಪಾರ್ಟ್ಮೆಂಟಲ್ಲಿ ಒಂದಷ್ಟು ಮನೆಗಳಲ್ಲಿ ಕಾರ್ ಕ್ಲೀನ್ ಮಾಡಿಕೊಡ್ತಾರೆ ತಾತ. ಆಮೇಲೆ ಗಿಡಗಳು ನೋಡ್ಕೊತಾರೆ, ಅಪಾರ್ಟ್ಮೆಂಟಲ್ಲಿ ಗಿಡಗಳಿಗೆ ನೀರು ಹಾಕೋ ಕೆಲಸ ಮಾಡ್ತಾರೆ ಅವರು. ಅಂದರೆ ನಮ್ಮ ಕಾರ್ನು ಕ್ಲೀನ್ ಮಾಡಿಸ್ತೀವಿ ವೀಕ್ಲಿ ಒಂದ್ಸರಿ, ಶನಿವಾರ ಕ್ಲೀನ್ ಮಾಡ್ತಾರೆ. ಬಟ್ ಆದರೆ ಶನಿವಾರ ಕ್ಲೀನ್ ಮಾಡಿದರು ಅವರಿಗೆ ದುಡ್ಡು ಕೊಡಬೇಕಿತ್ತು, ಈ ಮಂತದ್ದು ಕೊಡೋದಕ್ಕಾಗಿರಲಿಲ್ಲ, ಸಂತು ಹತ್ರ ಕ್ಯಾಶ್ ಇರಲಿಲ್ಲ. ಇನ್ನೊಂದು ದಿನ ಬನ್ನಿ ಅಂದಿದ್ದೆ. ಸೊ ಅಂಕ ತಾತ ಇವತ್ತು ಕ್ಲೀನ್ ಮಾಡೋದಕ್ಕೆ ಅಂತ ಬಂದಿದ್ದಾರೆ ಕಾರ್ನ, ಅದಕ್ಕೋಸ್ಕರ ಬಂದಿದ್ದರು. ಹಾಗೆಯೇ ಸರಿ ತಾತ ಆಯಿತು ಬನ್ನಿ, ತಿಂಡಿ ತಿಂದು ಹೋಗಿರಿ ಅಂತ ಕರೆದಿದ್ದೆ. ಹಾಗಾಗಿ ಕೆಲಸ ಐತೆ ಕಣಮ್ಮ, ಹೋಗಿ ಬರ್ತೀನಿ ಕೆಳಗೆ ಅಂತ ಅಂದಿದ್ರು. ಸರಿ ಆಯಿತು ಅಂದ್ಬಿಟ್ಟು ಅವ್ರು ಬಂದರು. ಇನ್ನು ನಾನು ಪೂಜೆ ಮಾಡಾಗಿರಲಿಲ್ಲ, ನಾವು ನೈವೇದ್ಯಕ್ಕೆ ಪೂಜೆ ಮಾಡ್ದೇ ಯಾರೂ ತಿನ್ನಲ್ಲ, ಎಂಜಲು ಮಾಡಲ್ಲ, ನಾವು ತಿನ್ನೋದಿಲ್ಲ. ಬಟ್ ಆದರೆ ತಾತ ಬಂದರು ಕೆಲಸ ಮುಗಿಸ್ಕೊಂಡು, ಮತ್ತೆ ಹೋಗಿ ಆಮೇಲೆ ಬನ್ನಿ ಅಂತ ಅನ್ನೋದಕ್ಕೆ ನನಗಿಷ್ಟ ಆಗಲ್ಲ ಆ ಥರ ಎಲ್ಲ. ಅದಕ್ಕೋಸ್ಕರ ದೇವರು ಬಾ ದೇವ್ರ ಮೇಲೆ ಬಿಟ್ಟಿದ್ದು. ದೇವ್ರೇನು ಹೇಳ್ತಾರೆ ಅಂದರೆ, ಹೇಳೋದು ನಾವೇನು ಕೇಳಿಲ್ಲ, ತುಂಬ ಜನ ಹೇಳೋದು ನಾವು ಹಸ್ದವರಿಗೆ, ವಯಸ್ಸಾದವ್ರಿಗೆ, ಕೈಲಾಗದೆ ಇರೋರಿಗೆ ನಾಲ್ಕು ತುತ್ತು ಅನ್ನ ಹಾಕಿದ್ರೆ ದೇವರಿಗೆ ನೀಡಿದಷ್ಟು ಒಳ್ಳೆಯದಂತೆ. ಸೊ ಹಾಗಾಗಿ ಸರಿ ಆಯಿತು ತಿನ್ನಿ ತಾತ ಅಂತ ಹೇಳ್ಬಿಟ್ಟು ಅವ್ರಿಗೆ ಹಾಕ್ಕೊಟ್ಟೆ.
ಅವರು ತಿಂದು ತಿಂದು ಹೋದರು. ಯೂಶ್ವಲಿ ನಾಲ್ಕು ವರ್ಷ ಆಗಿದೆ, ಇದೇ ಫಸ್ಟ್ ಟೈಮ್ ತಾತ ನಮ್ಮ ಮನೇಲಿ ಊಟ ಮಾಡ್ತಾ ಇರೋದು. ನಾನು ಬಾಕ್ಸಿಗೆ ಏನಾದರೂ ಹಾಕ್ಕೊಟ್ಬಿಡ್ತಾಯಿದ್ದೆ ಯಾವುದಾದ್ರೂ ಹಬ್ಬ ಮಾಡಿದಾಗ, ಬಟ್ ಆದರೆ ಈ ಸರಿ ಇಲ್ಲೇ ಹಾಕ್ಕೊಟ್ಟೆ. ಅಂದರೆ ಅಷ್ಟು ವೆರೈಟಿ ಇದೆ, ಅದಕ್ಕೆಲ್ಲ ಬಾಕ್ಸ್ ಹುಡುಕಿ ಹಾಕೋದಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು ಇಲ್ಲೇ ತಿಂದು ಹೋಗಿವ್ರಿ ಬನ್ನಿ ತಾತ ಅಂತ ಹೇಳಿದೆ. ಹಾಗಾಗಿ ಬಂದು ತಿಂದೋದ್ರು. ಇನ್ನು ಅವ್ರು ಹೋದ್ಮೇಲೆ ನಾನು ಪೂಜೆ ಮಾಡಿ ಮುಗಿಸೋಣ ಅಂತ ಹೇಳಿಬಿಟ್ಟು ಪೂಜೆ ಮಾಡ್ತಾಯಿದ್ದೆ.
ಈ ಅವತಾರದಲ್ಲಿ ಎಳ್ಳು ಬೆಲ್ಲ ತಿಂತ ಕೂತವಳು ನೋಡಿ. ನಾನು ಪೂಜೆ ಮಾಡಿ ಮುಗಿಸಿದ್ದಾಯಿತು. ಸುಮ್ಮನೆ ಕೂತ್ಕೊಳ್ಳೋಣ, ಫೋಟೋ ತೆಕ್ಕೊಳ್ಳೋಣ ಅಂದ್ಬಿಟ್ಟು ಎಳ್ಳು ಬೆಲ್ಲ ಹಾಕ್ಸ್ಕೊಂಡು ಬಂದು ಇಟ್ಕೊಂಡ್ರೆ ಸ್ನಾನ ಮಾಡಿಬಿಟ್ಟು ಹೊಸ ಬಟ್ಟೆ ಹಾಕೊಂಡು ಯಾವ ಅವತಾರದಲ್ಲಿ ಭಿಕ್ಷುಕಿ ಥರ ಕೂತ್ಕೊ ತಿಂತವಳು ನೋಡಿ. ಏನೇ ಅಲ್ಲೊಬ್ಳು ಈಗ ಕಂಡುಬಿಟ್ಟು ಅಬ್ಬಾಬಾಬಾಬಾ ಎದ್ಬಿಟ್ಲೋಗೋರು. ಈಗ ಬೆಳಕಾಯ್ತವ.
ನೀನೇ ಹೇಳಿದ್ದು ನೈಟ್ ಚೆನ್ನಾಗಿ ಹೊಸ ಬಟ್ಟೆ ಅಂತ.
ಅವಳೇನು ಹೊರಗಡೆ ಎಳ್ಳು ಬೆಲ್ಲ ಕೊಡೋಕೆ ಬರಲ್ವಲ್ಲ. ಕಣ್ಣು ಬಿಡ್ತಾ ಆಯ್ತು ಈಗ ಮಗು, ಸೂರ್ಯ ಕಣ್ಣು ಬಿಟ್ಟಂಗೆ ಅಲ್ಲವಾ. ನಮ್ಮ ಕನುಷಿಗೆ ಹೊಸ ಬಟ್ಟೆ ಇವಾಗ ಹಾಕಲ್ಲ ಅಂತ ಹೇಳಿದೆ, ಅದಕ್ಕೋಸ್ಕರ ಎದ್ದು ಬರ್ತಾ ಇದ್ದಂಗೆ ಅವಳು ಹಾಕೊಂಬಿಟ್ಟವಳೆ ಅಂತ ಕೇಳ್ತಾಳೆ. ಅಂದರೆ ಸಂಜೆ ಎಳ್ಳು ಬೆಲ್ಲ ಕೊಡೋಕೆ ಹೋಗ್ಬೇಕಾದ್ರೆ ಹೊಸ ಬಟ್ಟೆ ಹಾಕೋ ಕನುಷಿ, ನೀನು ಅಷ್ಟ್ರಲ್ಲಿ ಗಲೀಜು ಮಾಡಿಬಿಡ್ತೀಯ ಅಂದ್ಬಿಟ್ಟು ಅವಳಿಗೆ ಹಾಕ್ಸೋದು ಬೇಡ ಅಂತ ಅಂತ ಡಿಸೈಡ್ ಆಗಿದ್ದೀನಿ ನಾನು. ಅದಕ್ಕೋಸ್ಕರ
ಊದ್ಕೊಂಡು ಫುಲ್ ಯೋಚನೆ ಮಾಡ್ತಾ ಕೂತ್ಕೊಳ್ಳೆ.
ಮೂತಿ ನೋಡು, ಮೂತಿ ಬೆಲೂನ್ ಬೆಲೂನ್ ಹೋಗ್ಬಿಟ್ಟೈತೆ ಮೂತಿ. ಏನೋ ಇವಾಗ ನಾನು ತಿಂಡಿ ತಿನ್ನಬೇಕು. ಅದೇ ತಾತವನ್ಗೆ ಮುಂಚೆನೇ ಹಾಕ್ಕೊಟ್ಟೆ, ನೈವೇದ್ಯ ಮಾಡೋವರೆಗೂ ನಾವಂತೂ ತಿನ್ನೋದಿಲ್ಲ. ಬಟ್ ಮನೆಗೆ ಹಸ್ಕೊಂಡು ಬಂದವರಿಗೆ ದೇವರು ಹೇಳ್ತಾರಲ್ಲ, ಯಾರು ಹಸ್ತಿರ್ತಾರೆ ಅವ್ರಿಗೆ ಅನ್ನ ಹಾಕಿದ್ರೆ ದೇವರಿಗೆ ಮಾಡಿದ ಲೆಕ್ಕ ಇರುತ್ತೆ ಅಂತ ಹೇಳ್ಬಿಟ್ಟು ಪೂಜೆಗೆಲ್ಲ ಎತ್ತಿಟ್ಟಿದ್ದೆ, ಸ್ವಲ್ಪ ಸ್ವಲ್ಪ ತೆಗ್ಕೊಂಡಿದ್ದೀನಲ್ವ ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು ಹಾಕ್ಕೊಟ್ಟೆ.
ಅದೇ ಅದೇನೋ ಪಪ್ಪಿ ಥರ ಇರುತ್ತಲ್ಲ, ಅದು ತಿನ್ನಕ್ಕೆ ಹೇಳಿದ್ನಲ್ಲ.
ಹಾಂ, ಜೀರಿಗೆ ಪೆಪ್ಪಿ, ಜೀರಿಗೆ ಪೆಪ್ಪಿ ಅದ್ರಲ್ಲಿ ಆಯ್ಕೊಂಡು ತಿನ್ಕೊ ಹೇಳು ಬೆಲ್ಲದಲ್ಲಿ.
ಆಯ್ಕೆ ತಿನ್ಕೊಳ್ಳೋದು.
ಕೊಡು.
ಮೊದ್ಲು ಹೋಗಿ ಸ್ನಾನ ಮಾಡ್ಕೊಬರೋಗು, ಅಲ್ಲಿ ಉಚ್ಕೊಂಡು ಮಕ ತೊಳ್ಕೊಂಡು
ಇಲ್ಲ, ಕೊಡು.
ಏಯ್, ಕೊಡೋಗೆ.
ಸ್ನಾನ ಮಾಡ್ಕೊ ಬಂದ್ಮೇಲೆ. ಇನ್ನು ಇವಾಗ ನಾವು
ಆಹಾ, ಕೊಡು. ನಾನು
ಇದ್ರ ಕೊಡಂಗಿಲ್ಲ, ಸ್ನಾನ ಮಾಡ್ದವ್ರಿಲ್ಲ.
ಊಟ ಹಾಕ್ಕೊಂಡು ಕೂತ್ಕೊತೀನಿ, ಕೂತ್ಕೊಂಡು ತಿಂತೀನಿ.
ಕೊಡು, ಮತ್ತೆ ಕೊಡು.
ಇನ್ನು ಅಡುಗೆ ಎಲ್ಲ ಮುಗ್
ಸ್ನಾನ ಮಾಡ್ದೇ ಕೊಡಂಗಿಲ್ಲ.
ನೀನೇ ಮಾಡಿದ್ದು ಕೊಡು.
ಏಯ್ ಗೊತ್ತಿದ್ದು ಅವಳು ದಡ್ಡಿ ಥರ ಆಡ್ಲಿ, ನೀನು ಗೊತ್ತಿದ್ದು ದಡ್ಡಿ ಥರ ಆಡು.
ತಗೋ.
ಬರೀ ಅಷ್ಟೇ ಅಲ್ಲ, ಅಷ್ಟೊಂದು ತಿನ್ನಿ.
ಏಯ್ ಬ್ರ ಕೊಡ್ಬೇಡ, ಬ್ರಷ್ ಮಾಡ್ದೇನೆ ತಿನ್ನೋದು ಬೇಕಾಗಿಲ್ಲ.
ಕೊಡ್ತಾನ.
ಹಬ್ಬದ ದಿನ ಫಸ್ಟು ಕೈ ಮುಕ್ಕೋ ದೇವ್ರಿಗೆ, ಹೋಗಿ ಸ್ನಾನ ಮಾಡ್ಬಿಟ್ಟು ಬಂದು.
ನಾನು ಕೊಡ್ತೀನಿ ಬಾ.
ಏನು ಅಡುಗೆ ಅಂದರೆ ವಡೆ ತಟ್ಟಬೇಕು, ಆಮೇಲೆ ಕೋಸಂಬರಿಗೆ ಸೌತೆಕಾಯಿ ಕಟ್ ಮಾಡಾಕಬೇಕು, ರೈಸ್ ಮಾಡಬೇಕು.
ಹೋಗೋ, ಹೊಡ್ಕೊಂಡು ನಡಿ.
ಇದಿಷ್ಟೇ ಅಡುಗೆ ಕೆಲಸ ಇರೋದು. ಇನ್ನು ಫುಲ್ ರೆಸ್ಟ್ ನಂದು. ಏನವ್ವ ಅವಳಿಗೆ ಹೋಳಿಗೆ ಬೇಕಂತ ಈಗ ಹದಿನೈದು ದಿನದಲ್ಲಿ ಮಾಡಿದ್ದೀನಿ ನ್ಯೂ ಇಯರಲ್ಲಿ.
ನಮ್ಗೆ ಒಬ್ಬಿಟ್ಟು ಬೇಕಾಗಿತ್ತು. ಯಾವ ಹದಿನೈದು ದಿನ?
ಹದಿನೈದು ಹದಿನೈದು ದಿನಕ್ಕೂ ನ್ಯೂ ಇಯರ್ ದಿನ ತಾನೇ, ಒಂದನೇ ತಾರೀಕು ತಾನೇ ಮಾಡಿದ್ದು ನಾನು. ಹದಿನೈದು ಹದಿನೈದು ದಿನಕ್ಕೂ ಇವಳಿಗೆ ಹೋಳಿಗೆ ಮಾಡ್ಕೊ ಕೂತ್ಕೋಬೇಕಂತ ನಾನು.
ಏಯ್,
ನೋಡೋಣ ನೆಕ್ಸ್ಟ್ ಹಬ್ಬಕ್ಕೆ ಮಾಡಿದ್ರೆ ಆಯಿತು.
ಏನೇ ಏನು ಅವಾಗ ಹಾಕಿದ್ದೆ?
ನೆಕ್ಸ್ಟ್ ಹಬ್ಬ ಅಂದರೆ ನೀವು ಯುಗಾದಿನೇ, ಮಧ್ಯದಲ್ಲಿ ಯಾವಾಗಾದ್ರೂ ಮಾಡ್ಕೊಡ್ತೀನಿ ಅಷ್ಟೇ.
ಕೊಡು ಕೊಡು ಒಂದು.
ಯುಗಾದಿ ತಿರ್ಗಾ ಯುಗಾದಿ
ಏನಿವಾಗ ನಾನು ತಿಂಡಿ ಹಾಕೋಣ.
ಯುಗಾದಿ ಮಾರ್ಚಲ್ಲಿ ಬಂದೈತೋ ಏಪ್ರಿಲಲ್ಲಿ ಬಂದೈತೋ ಈ ಸರಿ ನೋಡಿಲ್ಲ ನಾನಿನ್ನು. ಓಕೆ, ಇನ್ನು ಇವಾಗ ನಾನು ಊಟ ತಿಂದು ಮುಗಿಸ್ತೀನಿ. ಸಂತು ಪಾಪ ಹಬ್ಬದ ದಿನ ಬೆಳಗ್ಗೆ ಬೆಳಗ್ಗೆನೇ ಡ್ಯೂಟಿಗೆ ಹೋಗೋ ಥರ ಆಯಿತು. ಬಟ್ ಆದರೆ ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಇನ್ಸಿಡೆಂಟ್ಗಳಿದ್ದಾಗ ಹೋಗಲೇಬೇಕು.
ಏನು ಇನ್ಸಿಡೆಂಟ್
ಏನು ಇನ್ಸಿಡೆಂಟ್ ಅಂತ ನಾನು ಹೇಳೋದು ಬೇಡ ಅನ್ಕೊ.
ಅದೇನೋ ಕಾಟನ್ ಶೀಟಲ್ಲಿ ಇತ್ತು
ಹಾಂ
ಏನೋ ರಥ ಏನೋ ಏನೋ ತೇರು
ಹಾಂ ಅದಲ್ಲ, ಹಾಂ ಇದು ಅದು ಹೇಳೋದು ಬೇಡ ಅಂದ್ಕೊಂಡಿದ್ದೆ ನಾನು ವಿಡಿಯೋದಲ್ಲಿ, ಹೇಳೋ ಬೇಡವ ಅಂತ ಇವಾಗಲೂ ಯೋಚನೆ ಬರ್ತೈತೆ.
ಮತ್ತಿನ್ನೇನು
ಹಾಂ, ಹೇಳೋದು ಹೇಳ್ತೀನಿ, ಅದೇ ನ್ಯೂಸ್ ಆಗಿರೋದು ಗೊತ್ತಿರುತ್ತೆ ಅನ್ಸುತ್ತೆ, ಸತ್ತೋಗಿರೋದಲ್ಲ.
ಯಾರು ಯಾವ ಸತ್ತದ
ಯಾರೋ ಒಬ್ಬ ಮುಸ್ಲಿಮ್ ಅವರು ಈ ಹಸುದು ಕೆಚ್ಚಲು ಬರುತ್ತಲ್ಲ ಅದನ್ನು ಕಟ್ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ಅದಕ್ಕೆ ಜಗಳಗಳಾಗತ್ತೆ ಅಂತ ಹೇಳ್ಬಿಟ್ಟು ಹ್ಞೂ ಹಾಲು ಕರೀತಾರಲ್ಲ.
ಕೆಚ್ಚಲಲ್ಲ. ಓಯ್ ಆಯ್ತು
ಅಯ್ಯಪ್ಪ, ನಂಗೆ ಕೇಳ್ಬಿಟ್ಟು ಬೆಳಗ್ಗೆ ನಿಜಕ್ಕೂ ನಂಗೆ ಬೆಳಗ್ಗೆನೇ ಗೊತ್ತಾಗಿದ್ದು, ಕೇಳ್ಬಿಟ್ಟು ಬೇಜಾರು ಅನ್ಸ್ಬಿಡ್ತು. ಇವತ್ತು ಹಸುನ ಪೂಜೆ ಮಾಡ್ತೀವಿ ನಾವೆಲ್ಲ, ಲಿಟ್ರಲಿ ಹೇಳಬೇಕು ಅಂದರೆ ಅಂಥದನ್ನ ಬಿಟ್ಟು ಈ ಥರ ಕೆಲಸಗಳು ಹಿಂದೂ ಮುಸ್ಲಿಂ ಅಂತ ಹೇಳಲ್ಲ, ಯಾರೇ ಆಗಲಿ ಈ ಥರದ್ದೆಲ್ಲ ಮಾಡಿದಾಗ ತುಂಬ ತಪ್ಪು ಅಂತ ಹೇಳ್ಬೋದು. ಅದು ಮೂಕ ಪ್ರಾಣಿ, ಪ್ರಾಣಿಗಳಿಗೆ ಆ ಥರ ಹಿಂಸೆ ಕೊಡೋದೈತಲ್ಲ, ಎಷ್ಟು ಅಸಹ್ಯದ ವಿಚಾರ ಅಂದರೆ ಯಪ್ಪ, ನೆನ್ಸ್ಕೊಂಡ್ರಂಗೆ ನಿಜಕ್ಕೂ ಬೇಜಾರೇ ಅನಿಸ್ತೈತೆ. ಯಾರು ಈ ಥರದ ಕೆಲಸಗಳು ಮಾಡಬಾರ್ದು. ಮೂಕ ಪ್ರಾಣಿ ಮೇಲೆ ಆ ಥರ ಈ ಮುಸ್ಲಿಂ ಹಿಂದೂ ಅಂತ ನಾನು ಮಾತಾಡೋಕ್ಕೆ ಹೋಗಲ್ಲ, ಆ ಥರದ ಧರ್ಮ ಭೇದ ನಾನು ಯಾವತ್ತೂ ಮಾಡಿ ಮಾತಾಡಲ್ಲ. ಬಟ್ ಆದರೆ ಅದು ನಮ್ಮ ಹಿಂದೂಗಳು ಮಾಡಿದ್ರು ಅದನ್ನು ಸಹಿಸೋಕ್ಕಾಗ್ದಿರೋ ಅಂಥದ್ದೇನೆ. ಅದಕ್ಕೋಸ್ಕರ ಡ್ಯೂಟಿ ಬಂದಿದ್ದು ಸಂತಗೆ, ಇಲ್ಲ ಅಂದಿದ್ರೆ ಇವತ್ತು ರಜೆ ದಿನ. ಆದಷ್ಟು ಸ್ವಲ್ಪ ಮನೇಲಿರೋರು ಫಸ್ಟ್ ಸಂತು ಅದನ್ನೇ ಅಂತ ಇದ್ರು, ಅಯ್ಯೋ ರಾ ನನ್ನ ಮಕ್ಕಳು ಹೊಸ ಬಟ್ಟೆ ಹಾಕೊಳ್ಳೋದು ನೋಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಬಟ್ ಇಂಥ ಇಲ್ಲ, ನಾವು ಒಂದು ಬೆರಳು ಕಟ್ ಮಾಡ್ಕೊಂಡ್ರೆ ನಾನು ನಿಜಕ್ಕೂ ಇದು ಕಟ್ಟಾದಾಗ ಎಷ್ಟು ನೋವು ಪಟ್ಟಿದ್ದೀನಿ ಗೊತ್ತಾ. ನನಗೆ ಸ್ವಲ್ಪನೂ ನನಗೆ ಆ ಪೇಯ್ನ್ ತಡ್ಕೊಳಕ್ಕಾಗ್ತಿರ್ಲಿಲ್ಲ, ಏನಾದರೂ ಟಚ್ ಆದರೆ ಬಡ್ಕೊಳ್ತಾ ಇದ್ದೆ. ಬಟ್ ಆ ಮೂಕ ಪ್ರಾಣಿಗಳು ಹೆಂಗೆ ಹೇಳ್ಕೊಂತಾವ, ಅವಕ್ಕೆ ಹೆಂಗಿರ್ಬೇಕು ಅನ್ನೋದೇ ಗೊತ್ತಿರೋದಿಲ್ಲ, ಆ ಪೇಯ್ನ್ ಹೆಂಗೆ ತೊಡೆಯುತ್ತೆ. ಈ ಥರದ್ದೆಲ್ಲ ಮಾಡಿದಾಗ ಅಸಹ್ಯ ಅನ್ಸ್ಬಿಡುತ್ತೆ, ಮನುಷ್ಯನ ಮೇಲೆ ಅಸಹ್ಯ ಅನ್ಸ್ಬಿಡುತ್ತೆ. ತಿಳುವಳಿಕೆ ಇರೋರು ಮನುಷ್ಯರು ಅದನ್ನು ತಿಳ್ಕೊಂಡು ಏನು ಎತ್ತ ಅಂತ ಯೋಚನೆ ಮಾಡೋ ಮನಸ್ಥಿತಿ ಕೊಟ್ಟಿಲ್ವಾ, ಎಂಥ ಸೈಕೋ ಇರಬೇಕು ಅವನು ಅಂತ ಅನ್ಸ್ಬಿಡ್ತು. ನಮ್ಗೇನಾದರೂ ಆದಾಗ ನಮ್ಗೆ ತಡಿಯೋಕ್ಕಾಗಲ್ಲ ಅಂತ ಗೊತ್ತಾಗುತ್ತಾ, ಹಸುಗಳಿಗೆ ಮೂಕ ಪ್ರಾಣಿಗೆ ಮಾಡಿದಾಗ ಹೆಂಗೆ ತಡ್ಕೊಳ್ಳುತ್ತೆ ಅನ್ನೋದು ಕಾಮನ್ ಸೆನ್ಸ್ ಇಲ್ದೇನೆ ಅಂತ ಕೆಲಸ ಮಾಡ್ತಾರೆ ಅಂದಾಗ ಅಸಹ್ಯ ಅನ್ಸುತ್ತೆ ಅವ್ರ ಬಗ್ಗೆ ನೆನ್ಸ್ಕೊಂಡ್ರೆ. ಇನ್ನು ಜಾಸ್ತಿ ನನಗೆ ಹೇಳಬೇಕು ಅಂತ ಇರಲಿಲ್ಲ, ಇದು ಸಾನು ಕೇಳಿದ ತಕ್ಷಣ ಸಡನ್ನಾಗಿ ಬಾಯಿಗೆ ಬಂತು. ಇದು ಹೇಳಬೇಕಿತ್ತೋ ಹೇಳ್ಬಾರ್ದಿತ್ತೋ ಗೊತ್ತಿಲ್ಲ, ಬಟ್ ನನಗೆ ಹರ್ಟ್ ಆಯಿತು ಆ ವಿಚಾರದಲ್ಲಿ. ಇನ್ನು ಅದ್ರ ಬಗ್ಗೆ ನಂಗೆ ಜಾಸ್ತಿ ಮಾತಾಡೋಕ್ಕೂ ಇಷ್ಟ ಇಲ್ಲ. ನಾನು ಇನ್ನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಇವಾಗ ತಿಂಡಿ ಹಾಕೊಂಡು ಕೂತಿದ್ದೀನಿ. ಅವರೆಕಾಯಿ, ಆಮೇಲೆ ಅಯ್ಯೋ ಇದು ಅವರೆಕಾಯಿ, ಇದು ಕಡಲೆಕಾಯಿ, ಇದು ಗೆಣಸು, ಪೊಂಗಲ್ಲು ಜೊತೆಗೆ ಸ್ವೀಟ್ ಪೊಂಗಲ್ಲು. ಹೆಂಗೈತೆ ಸಾನಮ್ಮ? ನಮ್ಮ ಸಾನು ಹಾಕೊಂಡವಳೆ, ಪುಟಾಣಿ ಪ್ಲೇಟ್ಗೆ ಹಾಕೊಂಡವಳೆ. ಯಾವ ರೇಂಜಿಗೆ ಹಾಕೊಬಿಟ್ಟು ತಟ್ಬಿಟ್ಟವಳೆ ಹಂಗೇನೆ. ಇಡ್ಕೆ ಸಿಮೆಂಟಲ್ಲಿ ಕೆಲಸ ಮಾಡ್ತಾರಲ್ಲ ಸಾನು, ಕಾಂಕ್ರೀಟ್ ಕೆಲಸ ಮಾಡಿದ್ಯಾ ಅಷ್ಟೇ. ಹೆಂಗೈತಾಯ್ತು? ಎರಡರಲ್ಲಿ ಯಾವ್ದು ಚೆನ್ನಾಗೈತೆ?
ಸ್ವೀಟ್ ಪೊಂಗಲ್.
ಸ್ವೀಟ್ ಪೊಂಗಲ್ ನಾನು ಟೇಸ್ಟ್ ನೋಡುವೆ.
ಹ್ಞೂ ಸಖತ್ತಾಗೈತೆ. ಈ ದೇವಸ್ಥಾನಗಳಲ್ಲೆಲ್ಲ ಕೊಡ್ತಾರಲ್ಲ ಆ ಥರ ಟೇಸ್ಟ್ ಐತೆ. ಇನ್ನು ಖಾರ ಪೊಂಗಲ್ಲು ಅದು ಆ್ಯಸ್ ಯೂಶ್ವಲ್ ಯಾವಾಗಲೂ ಚೆನ್ನಾಗೇ ಇರುತ್ತೆ. ಬಟ್ ಸಕ್ಕರೆ ಪೊಂಗಲ್ ಇಷ್ಟು ದಿನ ಮಾಡಿದ್ದಕ್ಕಿಂತ ಇವತ್ತು ಸಖತ್ತಾಗೈತೆ. ಹಾಲು ಹಾಕ್ಬಿಟ್ಟು, ಅಯ್ಯೋ ಸಾರಿ, ಇವತ್ತೆಲ್ಲ ಬಾಯಿ ವರ್ಡ್ ಸರಿನೇ ಬರ್ತಾಯಿಲ್ಲ, ಯಾಕೋ ಗೊತ್ತಿಲ್ಲ.
ಸಕ್ಕರೆ ಬೆಳೆ.
ಸಖತ್ತಾಗೈತೆ, ಟ್ರೈ ಮಾಡಿ. ಇನ್ನು ತಿಂಡಿ ತಿಂದು ಕೂತಿದ್ವಿ, ಹಾಗೆ ಬೋರ್ ಅನಿಸ್ತಾಯಿತ್ತು. ಟೆರೆಸ್ ಮೇಲೆ ಹೋಗಿ ಫೋಟೋನಾದರೂ ತೆಕ್ಕೊಳ್ಳೋಣ ಅಂತ ಹಾಗೆ ಟೆರೆಸ್ ಮೇಲೆ ಹೋಗಿದ್ವಿ. ಇನ್ನು ಎಲ್ಲರೂ ಪಟ ಆರಿಸ್ತಾಯಿದ್ರು. ಮೋಡ ಮುಚ್ಚಿದ ವಾತಾವರಣ ಇತ್ತು. ಕಳೆದ ವರ್ಷ ನಾವು ಪಟ ಆರಿಸಿದ್ವಿ, ಅಂದರೆ ಕನುಷಿ ಹಠಕ್ಕೋಸ್ಕರ. ಇನ್ನು ಕನುಷಿ ಸಂತು ಹತ್ರ ಹಠ ಮಾಡೋಕ್ಕೆ ಸಂತುನೇ ಇರಲಿಲ್ವಲ್ಲ, ಸೊ ಹಾಗಾಗಿ ಏನೂ ಕೇಳಲಿಲ್ಲ. ಇನ್ನು ಸಂತನೂ ಕೂಡ ನಾಲ್ಕು ಗಂಟೆ ನಾಲ್ಕೂವರೆ ಹೊತ್ತಿಗೆ ಮನೆಗೆ ಬಂದರು. ಇನ್ನು ಮಕ್ಕಳನ್ನೆಲ್ಲ ರೆಡಿ ಮಾಡಿ ಹಾಗೇನೆ ದೀಪ ಹಚ್ಚಿಸ್ತಾ ಇದೆ. ಇನ್ನು ಬೆಳಗ್ಗೆ ಇಬ್ಬರೂ ಕೂಡ ದೀಪ ಹಚ್ಚುವಾಗ ಪೂಜೆಗಿರಲಿಲ್ಲ, ಅಂದರೆ ಸಾನೂ ಕೂಡ ಸ್ನಾನ ಮಾಡಿರಲಿಲ್ಲ, ಅವಾಗ ಸ್ನಾನಕ್ಕೆ ಹೋಗಿದ್ಲು. ಕನುಷ್ನು ಎದ್ದಿದ್ದು ಲೇಟ್ ಅಲ್ವಾ, ಅದಕ್ಕೋಸ್ಕರ ಇವಾಗ ಸಂಜೆ ನೀವು ಇಬ್ಬರೇ ಸೇರ್ಕೊಂಡು ದೀಪ ಹಚ್ಚಿ ಅಂತ ಹಚ್ಚಿಸ್ತಾ ಇದ್ದೆ. ಏನೋ ರೆಡಿಯಾಗಿದ್ದಾಯಿತು. ಎಳ್ಳು ಬೆಲ್ಲ ಕೂಡ ಕೊರಡ್ತಾವಳೆ, ಸ್ಮೈಲ್ ಮಾತ್ರ ನಿಲ್ಲಲ್ಲ. ಇನ್ನು ನಮ್ಮ ಸಾನು ಮೇಡಮ್ ಅವರು ಅವಳು ಬರಲ್ಲ.
ನಾನು ಬರಲ್ಲ, ಎಕ್ಸಾಮ್ ಬಿಟ್ಟು ಬರ್ತೀನಿ
ಇಲ್ಲಿ ಸಾನು ಮೇಕಪ್ ಮಾಡ್ಕೊಂಡಿದ್ದಾಳೆ, ಮೇಕಪ್
ಫೋರ್ಸಿಂದ.
ಯಾವ ಫೋ ಹ್ಞೂ ಬೈದೆ, ರೆಡಿ ಆಗ್ದೇನೆ ಕೂತಿದ್ಲು. ದೀಪ ಏನೇ ಅಷ್ಟು ಮುಂದೆ ಇಟ್ಟವಳು, ತಗೊಂಡೋಗಲ್ಲಿ ಎಷ್ಟು ಮುಂದೆ ಇಟ್ಟವಳೆ.
ಏನು ಚುರು
ತೆಗೆದಿಡು ದೀಪ, ಕರೆಕ್ಟಾಗಿಡು, ತಿರ್ಗ ಹ್ಞೂ ತೆಗೆದಿಡು.
ಇದು ನಂಗೆ ಇಟ್ಟಳೆ.
ನಮ್ಮ ಸಾನುಗೆ ಬೈದು ನೀನೇನು ಹುಡುಗಿನ ರೆಡಿಯಾಗಿ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಸಿರೋದು.
ಕಬ್ಬು ತಿಂತಿದ್ಕೆ ಯಾರು ಬೈತಾರ?
ಹಾಂ, ಕಬ್ಬು ತಿಂತದಕ್ಕೆ ಯಾಕೆ ಬೈದೆ?
ಕಬ್ಬು ತಿಂತಿದ್ದಕ್ಕೆ.
ಅದೇ ತಿನ್ನೋದನ್ನು ನೋಡ್ತೀಯ?
ಕಬ್ಬು ಹಾಂ, ಬರೀ ತಿನ್ನೋದೇ ನೋಡ್ತೀಯ, ರೆಡಿಯಾಗಲ್ಲ ಹುಡುಗಿ ನೀನು ಅಂತ ತಗೊಂಡು ಬೈದೆ.
ಹ್ಞೂ ಬೈದೆ, ಹುಡುಗಿಯಾಗಿ ಇತ್ಕೊಂಡು ರೆಡಿ ಆಗಾದ್ರು.
ಏನು ಎಲ್ಲಿ ಆಚೆ ಹೋಗ್ತಿದ್ದೆ ನಾನು ಅಂತ.
ನಮ್ಮ ಸಾನು ಯಾವ ಯಾರು ಆಡ್ಕೊಳ್ಳಿಲ್ವ ಯಾರೂ ಹಂಗಾದ್ರೆ ನಿನ್ನ?
ಯಾವಾಗ? ಹಾಂ ಹಾಂ, ವೀಡಿಯೋ ಕಾಲ್ ಮಾಡಿದಾಗ ಹಾಕೊಂಡ್ರು ಅಷ್ಟೇ.
ನನ್ನ ತಂಗೀರು ವಿಡಿಯೋ ಕಾಲ್ ಮಾಡಿದಾಗ ಆಡ್ಕೊಂಡ್ರು, ಆಂಟಿ ಥರ ಏನು ತಲೆಗಂಟು ಕಟ್ಕೊಂಡು ಓಡಾಡ್ತಾವಳಲ್ಲ ರೆಡಿ ಆಗ್ದೇನೆ ಅಂತ.
ಆಂಟಿ ಅಂತೆ. ಕಂಫರ್ಟಬಿಲಿಟಿ ಇಂಪಾರ್ಟೆಂಟ್ ಅಮ್ಮ, ಆಂಟಿ ಗಿಂಟಿ ಎಲ್ಲ.
ಎಕ್ಸಾಮ್ ಇರೋದ್ರಿಂದ ಕಂಫರ್ಟಬಿಲಿಟಿ ನೋಡ್ತಾವಳೆ ಸಾನು ಮೇಡಮ್ ಅವರು. ಈಗ ಹಿಂಗೆ ರೆಡಿಯಾಗಿದ್ದಾಳೆ. ನಡಿ ಹಿಂದೆ ಬಾ, ಚೆನ್ನಾಗಿ ಕಾಣಿಸ್ತೈತೆ. ಸಂತುಗೆ ಅವ್ರ ಮಗಳು ದೊಡ್ಡೋಳ್ ಥರ ಕಾಣಿಸ್ತಾವಳಂತೆ.
ನಾನು ದೊಡ್ಡವಳಾಗಿದ್ದೀನಲ್ಲ,
ಸಂತು ಇಲ್ಲಿ ಫೋನ್ ನೋಡ್ಕೊಂಡು ಮಲಗವ್ರೆ ಬಂದ್ಬಿಟ್ಟು.
ಕಣ್ಣೇ ಕುರುಡಾಗ್ಬಿಟ್ಟೆ, ಅದು ಹಾಕ್ಬಿಟ್ಟು ಫ್ಲ್ಯಾಶ್ ಇಟ ಕಾಣಿಸ್ತಿದೆ, ಬೇರೆ ಎಲ್ಲ ಕರ್ ಕರ್ ಕಾಣಿಸ್ತಿದೆ.
ಹೌದಾ, ಕೂಡಾಗೋಯ್ತಾ? ಏನಾಗಲ್ಲ. ದೀಪ ಹಚ್ಚಿದ್ದಾಯಿತು, ಇನ್ನು ದೀಪ ಹಚ್ಚಿದ ಕೆಲಸ ಮುಗೀತು. ನಾನು ಮುಖ ತೊಳ್ಕೊಂಡು ರೆಡಿ ಆಗಿಲ್ಲ, ಇವಾಗ ಹೊರಗೋಗೋಣ ಅಂತ ಹೇಳಿದ್ದಾರೆ ಸಂತು.
ನಾನೇ ಹಚ್ಚಿದ್ದು. ಬರೀ
ಎಲ್ಲೋ ಜಾತ್ರೆ ನಡೀತೈತೆ ಅಂತ ಕರ್ಕೊಂಡು ಹೋಗ್ತೀನಿ ಅಂದವ್ರೆ. ಕರ್ಕೊಂಡು ಹೋಗ್ತೀನಿ ಅಂದಿದ್ದಾರೆ. ಸಾನು ಬರಲ್ಲ, ಯಾಕೆಂದರೆ ಅವಳಿಗೆ ನಾಳೆ ಎಕ್ಸಾಮ್ ಇದೆ. ಸೊ ಹಾಗಾಗಿ ಸಾನು ಓದಬೇಕು, ಅವಳನ್ನ ಕರ್ಕೊಂಡು ಹೋಗ್ತಾ ಇಲ್ಲ. ನಾನು ಕನುಷಿ ಸಂತು ಹೋಗೋಣ ಅಂತ.
ಏನು ಜಾತ್ರೆ? ಕಾಟನ್ ಮಠ ಅದು ಏನದು ಏನಂತಾರೆ ಪಾಪ?
ಗೊತ್ತಿಲ್ಲ,
ಎಲ್ಲಪ್ಪ
ಅಲ್ಲೆಲ್ಲೋ ನೈಸ್ ರೋಡ್ ಹತ್ರ. ಅಂದರೆ ಏನು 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 ಹೇಳೋದು ಮರ್ಸೇಬಿಟ್ಲು. ಏನೇ ಹೇಳ್ತಾ ಇದ್ದೆ?
ಜಾತ್ರೆಗೆ ಹೋಯ್ತಿದ್ವು, ಸಾನು ಗೊತ್ತಿಲ್ಲ, ಸಾನು ಹತ್ತವಳೆ.
ಹ್ಞೂ ಸಣ್ಣ ಬರ್ತಾ ಇಲ್ಲ, ಅವಳಿಗೆ ಎಕ್ಸಾಮ್ ಐತೆ, ಅದಕ್ಕೋಸ್ಕರ ಕರ್ಕೊಂಡು ಹೋಗ್ತಾ ಇಲ್ಲ ಅವಳ. ಇವಾಗ ನಾನು ರೆಡಿಯಾಗಿ ಹೊರಡ್ತೀವಿ. ಸಂತು ನಾನು ಕನು. ಏನು ಅಡುಗೆ ಏನು ರೈಸ್ ಮಾಡಬೇಕು, ವಡೆ ಇಟ್ಟಿದೆ, ವಡೆ ಮಾಡಬೇಕು.
ನಾನು ಒಬ್ಬಳೆ ಮನೇಲಿ ಕೂತ್ಕೊಂಡು ಅಳ್ತೀನಿ.
ಅಂದರೆ ಕನುಷನ ಇಷ್ಟು ಬೇಗ ಕಳಿಸ್ತಾ ಇರಲಿಲ್ಲ, ಲೇಟಾಗಿ ಕಳ್ಸೋಣ ಅಂತ ಪ್ಲ್ಯಾನ್ ಇದ್ದಿದ್ದು. ಬಟ್ ಆದರೆ ಹೊರಗೆ ಹೋಗ್ಬೇಕಲ್ಲ ಅನ್ನೋದಕ್ಕೋಸ್ಕರ ಹೋಗಿ ಮೊದಲು ಕೊಟ್ಟು ಮುಗಿಸ್ಕೊಂಡು ಬಂದ್ಬಿಡು ಅಂತ ಇವಾಗ ಆಲ್ರೆಡಿ ಐದು ಕಾಲಾಗಿದೆ, ಅದಕ್ಕೋಸ್ಕರ ಕಳಿಸಿದ್ದೀನಿ.
ಸೊ ಜಾತ್ರೆ ಮುಗ್ದಾಗಿತ್ತು.
ಇನ್ನು ಕನುಷಿ ಒಂದಷ್ಟು ಮನೆಗೆ ಎಳ್ಳು ಬೆಲ್ಲ ಕೊಟ್ಟು ಬಂದಳು. ಪೂರ್ತಿ ಏನು ಕೊಡಲಿಲ್ಲ, ಸ್ವಲ್ಪ ಕೊಟ್ಟಳು ನಮ್ಮ ಬಿಲ್ಡಿಂಗಲ್ಲಿ ಮಾತ್ರ. ಇನ್ನು ಮೂರು ಬ್ಲಾಕ್ ಇದ್ವು, ಅದನ್ನು ಬಂದಮೇಲೆ ಕೊಡ್ತೀನಿ ಅಂತ ಹೇಳಿಬಿಟ್ಟು ಹಾಗೆ ಬಂದು ಸರಿ ಆಯಿತು ಹೊರಡೋಣ ಅಂತ ಹೊರಟ್ವಿ. ವೆದರ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಮಳೆ ಬರೋ ಥರ ವಾತಾವರಣ ಇತ್ತು. ಇನ್ನು ಹಾಗೇ ಸಂತು ಜಾತ್ರೆ ಕರ್ಕೊಂಡು ಹೋಗ್ತೀನಿ ಅಂತ ಹೋದ್ರಲ್ವ, ಯಾವ ಜಾತ್ರೆನೂ ತೋರಿಸ್ಲಿಲ್ಲ, ಏನೂ ತೋರಿಸಿಲ್ಲ. ಹಾಗೇ ಸುಮ್ಮನೆ ಕರ್ಕೊಂಡೋದ್ರು. ಅವ್ರ ಫ್ರೆಂಡ್ ಮನೆಗೆ ಹೋಗಿದ್ವಿ ಅಲ್ಲೇ. ಇನ್ನು ಹಸುಗಳಿಗೆಲ್ಲ ಇವತ್ತು ಸಂಕ್ರಾಂತಿ ಹಬ್ಬ ಅಂದ್ಬಿಟ್ಟು ಅದ್ರ ಕೊಂಬುಗಳಿಗೆಲ್ಲ ಬೆಲೂನ್ ಕಟ್ಟಿ ಎಲ್ಲ ರೆಡಿ ಮಾಡಿ ನಿಲ್ಲಿಸಿದ್ರು ಈ ರೀತಿ. ಇನ್ನು ಅವನು ಕೂಡ ಇವರಿಗೂ ಎಳ್ಳು ಬೆಲ್ಲ ತಂದು ಕೊಟ್ಟು ಹೋಗೋಣ ಅಂತ ಹೋಗ್ತಾಯಿದ್ವಿ. ಕನುಷಿಗೆ ಪರಿಚಯ ಆಗಿಬಿಟ್ಟಿದ್ದಾರೆ, ಅಂದರೆ ಸಂತು ಸ್ಟೇಷನ್ಗೆ ಅವಾಗವಾಗ ಕರ್ಕೊಂಡು ಹೋಗ್ತಾ ಇರ್ತಾರಲ್ವ ಫಂಕ್ಷನ್ ಇದ್ದಾಗ, ಹಾಗೇನೆ ಇವರು ಇವ್ರ ಮಕ್ಕಳನ್ನ ಕರ್ಕೊಂಡು ಬರ್ತಾ ಇರ್ತಾರೆ ಅಲ್ಲಿಗೆ. ಆವಾಗಿಂದ ಚೆನ್ನಾಗಿ ಪರಿಚಯ ಆಗ್ಬಿಟ್ಟವ್ರು ಎಲ್ಲರೂ ಕೂಡ. ಕನುಷಿನೂ ಅದಕ್ಕೆ ಹೋದ ತಕ್ಷಣ ಏನು ಆರಾಮಾಗಿ ಆಟ ಆಡ್ಕೊಂಡಿದ್ಲು ಅವ್ರ ಜೊತೆನೇ. ಇನ್ನು ಸಂತು ಅವರೆಲ್ಲ ಕೂತ್ಕೊಂಡು ಹಾಗೆ ಮೂವಿ ನೋಡ್ತಾಯಿದ್ರು.
ಅಮ್ಮ, ವಾಟರ್.
ಇನ್ನು ಹಾಗೆ ಬರಬೇಕಾದ್ರೆ ಆನ್ the ವೇನಲ್ಲಿ ಈ ರೀತಿ ಹಸುಗಳನ್ನ ಕರ್ಕೊಂಡು ಹೋಗ್ತಾಯಿದ್ರು. ಮನೆಯಲ್ಲಿರೋ ಹಸುಗೆ ಪೂಜೆ ಮಾಡಿ ಇವತ್ತು ಬೆಂಕಿ ಹಾಕಿ ಅದ್ರ ಮೇಲೆ ಅದನ್ನು ಜಂಪ್ ಮಾಡಿಸ್ತಾರೆ, ಈ ರೀತಿ ಮಾಡೋದು.
ನಾಳೆ ಸ್ಕೂಲ್ ಐತೆ ಅಂದ್ಬಿಟ್ಟು
ಹಸುಗಳು ಬಗ್ಗೆ ಹೇ ಬೆಳಿಗ್ಗೆ ಹೇಳಿದ್ದೆ ನೆನಪಾಗುತ್ತೆ ನನಗೆ.
ಇದೊಂದು ಹೋಯ್ತವ್ರ.
ಇದನ್ನು ನೋಡಿದಾಗೆಲ್ಲ ಅದೇ ನೆನಪು ಬರ್ತಿದೆ, ನಿಜಕ್ಕೂ ಬೇಜಾರು ಅನಿಸ್ತಾ ಇರುತ್ತೆ ಅದು ನೆನಪು ಮಾಡ್ಕೊಂಡಾಗೆಲ್ಲ. ಇನ್ನು ನಾವು ಕೂಡ ಮನೆ ಕಡೆ ಹೊರಟ್ವಿ. ಹಾಗೆ ನೈಸ್ ರೋಡಲ್ಲಿ ಬರ್ತಾಯಿದ್ವಿ, ತುಂಬ ಟ್ರಾಫಿಕ್ ಇತ್ತು. ರಜೆಗೆ ಊರಿಗೆ ಹೋಗಿದ್ದವರೆಲ್ಲ ಇದ್ದವರೆಲ್ಲ ಬರ್ತಿದ್ರು ಅನ್ಸುತ್ತೆ, ಅದಕ್ಕೆ ಸ್ವಲ್ಪ ಗಾಡಿಗಳು ಜಾಸ್ತಿ ಇದ್ವು, ಟ್ರಾಫಿಕ್ ಎಲ್ಲ ಗಾಡಿಗಳು ಜಾಸ್ತಿ ಇದ್ವು ಅಷ್ಟೇ. ಇನ್ನು ಅದಾದಮೇಲೆ ಮನೆಗೆ ಬಂದೆ. ಇನ್ನು ಮಧ್ಯಾಹ್ನ ವಡೆ ಹಿಟ್ಟು ಏನೂ ಮಾಡಿರಲಿಲ್ಲ, ವಡೆ ಹಿಟ್ಟು ರೆಡಿ ಮಾಡಿದ್ದೆ, ತಟ್ಟಿರಲಿಲ್ಲ ಒಂದೂ. ಮಧ್ಯಾಹ್ನ ಪೊಂಗಲೇ ಆಗಿತ್ತು, ಅದು ತಿಂದಿದ್ವಿ. ಅದಕ್ಕೋಸ್ಕರ ಕೋಸಂಬರಿ ಮತ್ತು ವಡೆ ಇವಾಗ ಮಾಡಿ ರೆಡಿ ಮಾಡಿದೆ.
ಆಫ್ ಮಾಡಿ ಕನುಷಿ ಇವಾಗ ಕೊಟ್ಟು
ಸಾಕು, ಇದಾಕು ಅಂತ.
ಅದು ಕಾಪಿರೈಟ್ ಇಶ್ಯೂ ಬರುತ್ತೆ, ನಿನ್ನ ಎಷ್ಟೇ ಸಾಂಗ್ ಬೇಕಾದ್ರೆ ಮಾಡು. ಇವಾಗ ಇವಾಗ ಎಳ್ಳು ಬೆಲ್ಲ ಕೊಟ್ಟು ಮುಗಿಸ್ಕೊಂಡು ಬಂದವಳೆ ಸಾನು ಮೇಡಮ್ ಊಟ ಹಾಕ್ಕೊಂಡು ಊಟ ತಿಂತ ಕೂತವಳೆ. ಓಹೋ, ಕಾಪಿರೈಟ್ ಇಶ್ಯೂ ಬಂದರೆ ನಿನಗೆ ಕೊಡೋದು. ಡ್ಯಾನ್ಸ್ ಮಾಡ್ತಾಯಿಲ್ಲ ನೀನು, ಸುಸ್ತಾಗ್ಬಿಟ್ಟಿದ್ಯಾ ಬಿಡು ಕನುಷಿ, ಬೇಡ. ಅಲ್ಲೋ ಸರಿಯಾಗವಳೆ. ಇವಾಗ ಕೊಟ್ಟು ಮುಗಿಸ್ಕೊಂಡು ಬಂದಿದ್ದಾಳೆ. ಅಯ್ಯೋ ಸುಮ್ಮನೆ ಇರೇ, ಆಯ್ತು ಆಯಿತು, ಸಮಾಧಾನ ಸಮಾಧಾನ ಮಾಡ್ಕೊ. ಇವಾಗ ತಾನೇ ಬಂದ್ಲು. ಇನ್ನು ಇಲ್ಲಿ ಕೊಟ್ಟಿರೋದು ಅವ್ರು ಕೊಟ್ಟಿರೋದು ಒಂದಷ್ಟು ಅಂಗಡಿಗಳಿದೆ, ಒಂದಷ್ಟು ತೆಗೆದಿಟ್ಟಿದ್ದೀನಿ, ಇನ್ನು ಒಂದಷ್ಟು ಇದೆ. ಇಲ್ಲಿ ಯಾರೋ ಬಿಸ್ಕೆಟು ಕೂಡ ಕೊಟ್ಟಿದ್ದಾರೆ, ಅಂದರೆ ಎಳ್ಳು ಬೆಲ್ಲ ಮಾಡಿಲ್ದೇ ಇರೋರ ಮನೆ ಅನಿಸುತ್ತೆ, ಬಿಸ್ಕೆಟ್ ಕೊಟ್ಟಿದ್ದಾರೆ, ಹಣ್ಣು ಕೊಟ್ಟಿದ್ದಾರೆ, ಇದೆಲ್ಲ ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಒಂದಷ್ಟು ಕೊಟ್ಟಿದ್ದೆಲ್ಲ ಅದನ್ನು ತಂದು ಇಲ್ಲಿ ತಟ್ಟೆಯಲ್ಲಿ ತುಂಬಿಸಿ ಇಟ್ಟಿದ್ದೀನಿ. ಜಾರ್ ವಾಶ್ ಮಾಡಿ ಇಟ್ಟಿದ್ದೀನಿ. ಅಂದರೆ ಬೆಳಗ್ಗೆಗೆ ದೋಸೆಗೆ ರುಬ್ಬಿಟ್ಟು ಓವನಲ್ಲಿ ಇಟ್ಬಿಟ್ಟಿದ್ದೀನಿ, ಟೆನ್ಷನ್ ಇರಲ್ಲ. ಅಂದರೆ ಇಲ್ಲಿ ಸಾಂಬಾರಿದೆ ಅಲ್ವಾ, ಏನೋ ಅದೇನೋ ಅದೇನು ಸಾಂಬಾರು ಮರ್ತೇ ಹೋಯ್ತೈತೆ, ಏನು ಸಾಂಬಾರಿದು, ಅವರೆಬೇಳೆ ಸಾಂಬಾರು ಇದೆಯಲ್ಲ, ಇದು ದೋಸೆಗೆ ಸೂಟ್ ಆಗುತ್ತೆ, ಅದಕ್ಕೋಸ್ಕರ ದೋಸೆಗೆ ಹಾಕಿದ್ದೆ. ಇನ್ನು ಇದನ್ನು ಕುದಿಸ್ಬಿಟ್ಟು ಇಡೋದು. ಬೆಳಗ್ಗೆಯಿಂದ ಯಾರು ಸ್ವಲ್ಪನೂ ತಿಂದಿಲ್ಲ, ಚಿಂಕಿ ಸ್ವಲ್ಪ ಇಸ್ಕೊಂಡು ಹೋದ್ಲು ಅಷ್ಟೇ. ಇನ್ನು ಕೋಸಂಬರಿ ವಡೆ, ಇಷ್ಟು ವಡೆ ಇದೆ. ಇನ್ನು ಜಾಸ್ತಿನೇ ಮಾಡಿದ್ದೆ, ಬಟ್ ಇಷ್ಟೇ ಉಳ್ಕೊಂಡಿರೋದು. ಇನ್ನು ರೈಸು ಎಲ್ಲ ಮುಗೀತು. ಅಂದರೆ ಕಿಚನ್ ಕ್ಲೀನ್ ಮಾಡಬೇಕು, ಬಟ್ ಆದರೆ ಇವಾಗ ಏನೂ ಕ್ಲೀನ್ ಮಾಡೋ ಮನಸ್ಥಿತಿ ಇಲ್ಲ. ಮಲ್ಕೊಂಡು ರೆಸ್ಟ್ ಮಾಡಿ ಬೆಳಗ್ಗೆ ಮಾಡೋಣ ಅನಿಸ್ತಿದೆ. ಅಂದರೆ ನನಗೂ ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಸಾಕಾಗಿದೆ, ಅದಕ್ಕೋಸ್ಕರ ಇವಾಗ ಏನು ಕಿಚನ್ ಕ್ಲೀನ್ ಮಾಡೋದು ಬೇಡ ಅಂತ ಡಿಸೈಡ್ ಆಗಿದ್ದೀನಿ. ಅಂದರೆ ಸಣ್ಣ ಪುಟ್ಟದ ಅಲ್ಲಿ ಇಲ್ಲಿ ಇರೋದನ್ನ ಎತ್ತಿಟ್ಬಿಟ್ಟು ಮಲ್ಕೊತೀನಿ. ಇನ್ನು ಇವಾಗ ಊಟ ಮಾಡಿಬಿಟ್ಟು ಮಲ್ಕೊಂಡ್ರೆ ಸಾಕು. ಬೆಳಗ್ಗೆ ಬೇಗ ಎದ್ದೋಳು, ಮಲಗೋದಕ್ಕೆ ಆಗಿಲ್ಲ. ಯಾಕೆ ಹಿಂಗಾಡ್ತಾ ಇರೋದು? ಬೇಗ ಬೆಳಗ್ಗೆ ಎದ್ದೋಳು ಒಂದು ಸೆಕೆಂಡು ನಿದ್ರೆ ಮಾಡೋದಕ್ಕಾಗಿಲ್ಲ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ನಿದ್ರೆ ಬರ್ತಿದೆ. ಇವಾಗ ಮಲ್ಕೊಂಡು ರೆಸ್ಟ್ ಮಾಡಿ ನಾಳೆಯಿಂದ ನಾರ್ಮಲ್ ರೋಟೀನ್, ಹಬ್ಬ ಮುಗೀತು, ನಾರ್ಮಲ್ ರೋಟೀನ್ ಇರುತ್ತೆ. ಇನ್ನು ಈ ವಿಡಿಯೋನೂ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತಲೂ ಕೂಡ ಅನ್ಕೊತೀನಿ.
ಲೈಕ್, ಶೇರ್, ಕಮೆಂಟ್ ಮಾಡ್ದ ಲೈಕ್, ಶೇರ್, ಕಮೆಂಟ್ ಮಾಡ್ದ ಕಮೆಂಟ್ ಮಾಡ್ದ ಮರಿಬೇಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ
ಪಕ್ಕದಲ್ಲಿ ಕಾಣ್ತಾ ಬೆಲ್ ಕ್ಲಿಕ್ ಮಾಡ್ದ ಮರಿಬೇಡಿ. ಈ ವಿಡಿಯೋನ ಇವ್ರಿಗೂ ನೋಡಿದ್ರೆ thank you so much.
ಇನ್ನು.
ಆಮೇಲೆ.